ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ಗಳಿಂದ ಹಲವು ಕಂಪನಿಗಳಿಗೆ ಉಪಯೋಗ ಆಗುವಂತ ನ್ಯೂಸ್, ಅಂದ್ರೆ ಈ ಸ್ಟಾಕ್ಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಕೆಲವು ಕಂಪನಿಗಳಿಗೆ ಬ್ಯಾಡ್ ನ್ಯೂಸ್ ಕೂಡ ಇದೆ. ಸೊ ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಹಲವು ಜನರಿಗೆ ಗೊತ್ತಿರಬಹುದು ಈ ನ್ಯೂಸ್ ಬಗ್ಗೆ, ಯಾಕಂದ್ರೆ ನಿನ್ನೆ ರಾತ್ರಿನೇ ಬಂದಿರುವಂತ ನ್ಯೂಸ್ ಇದು. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನ ನೋಡೋದಾದ್ರೆ ಅದು MSCI index ಬಗ್ಗೆ. ಈಗಾಗಲೇ ಇವತ್ತಿನ ಸಂಜೆಯ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಎಸ್ಪೆಷಲಿ HDFC bank ಗೆ ಸಂಬಂಧಪಟ್ಟಂತೆ. ಸೊ ಇದೇ ನ್ಯೂಸ್ ಸಾಕಷ್ಟು ಸ್ಟಾಕ್ ಗಳಿಗೆ ಪಾಸಿಟಿವ್ ನ್ಯೂಸ್ ಅನ್ನು ತಂದಿದೆ, ಕೆಲವು ಸ್ಟಾಕ್ ಗಳಿಗೆ ನೆಗೆಟಿವ್ ನ್ಯೂಸ್ ಅನ್ನು ಕೂಡ ತಂದಿದೆ. MSCI index ನ ಆಗಸ್ಟ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಹಲವು ಸ್ಟಾಕ್ ಗಳು ಸುದ್ದಿಯಲ್ಲಿದ್ದಾವೆ. ಇಲ್ಲೇ ನೋಡಬಹುದು, Go Digit, Bandhan Bank among 27 stocks added to MSCI small cap index. 27 stock ಗಳು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಗೆ ಆಡ್ ಆಗಿದ್ದಾವೆ. ಜೊತೆಗೆ ಲಾರ್ಜ್ ಕ್ಯಾಪ್ ಕೂಡ ಹಲವು ಸ್ಟಾಕ್ ಗಳು ಆಡ್ ಆಗಿದ್ದಾವೆ. ಕೆಲವೊಂದು ಸ್ಮಾಲ್ ಕ್ಯಾಪ್ ಅಲ್ಲಿ ಇದ್ದಂತವು ಈಗ ಲಾರ್ಜ್ ಕ್ಯಾಪ್ ಗೆ ಮೂವ್ ಆಗಿದ್ದಾವೆ. ಸೊ ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇದರಿಂದ ಆಗುವಂತ ಲಾಭ ಏನು, ಇದು ತುಂಬಾ ಇಂಪಾರ್ಟೆಂಟ್. ಈ ಹಿಂದೆ ಕೂಡ ನಾನು MSCI rebalancing ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಹಾಗೆಲ್ಲಾನು ಕೂಡ ಇದರ ಲಾಭದ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ಬ್ರೀಫ್ ಆಗಿ ರಿಪೀಟ್ ಮಾಡೋದಾದ್ರೆ, FPI ಅಥವಾ FIS ಗಳೇನಿರ್ತವೆ, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡುವಾಗ ಈ MSCI index ಅನ್ನ ಫಾಲೋ ಮಾಡ್ತಾರೆ. ಯಾಕೆಂತಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಮೋರ್ ದೆನ್ 5000 ಸ್ಟಾಕ್ಸ್ ಲಿಸ್ಟ್ ಆಗಿದೆ. ಅವರು ಎಲ್ಲವನ್ನು ಸ್ಟಡಿ ಮಾಡ್ತಾ ಕೂತ್ಕೊಂಡ್ರೆ ಎಷ್ಟೋ ಸ್ಟಾಕ್ ಗಳಲ್ಲಿ ಅಪರ್ಚುನಿಟಿ ಮಿಸ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅವರು ಈ ಇಂಡೆಕ್ಸ್ ಅನ್ನ ಫಾಲೋ ಮಾಡ್ತಾರೆ. ಇಂಡೆಕ್ಸ್ ಅಲ್ಲಿ ಯಾವ ಸ್ಟಾಕ್ ಗಳು ಇದ್ದಾವೆ ಅವುಗಳನ್ನ ಸ್ಟಡಿ ಮಾಡ್ತಾರೆ. ಅಲ್ಲಿ ಎಲ್ಲಿ ಜಾಸ್ತಿ ಒಳ್ಳೆ ಅಪರ್ಚುನಿಟಿ ಇದೆ ಅಂತವನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನ ಮಾಡ್ತಾರೆ. ಹಾಗೆ ಈ ಇಂಡೆಕ್ಸ್ ಅಲ್ಲಿ ಇದ್ದಾಗ ಸ್ಟಾಕ್ ಗಳು ಪ್ಯಾಸಿವ್ ಫಂಡ್ಸ್ ಕೂಡ ಬರುತ್ತೆ. ಇಲ್ಲಿ ಹೇಗೆ ನಾವು ನಿಫ್ಟಿ 50 ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಫ್ಟಿ 50 ಅಲ್ಲಿ ಇರುವಂತಹ ಸ್ಟಾಕ್ ಗಳಿಗೆ ಆ ಅಮೌಂಟ್ ಹೋಗುತ್ತೋ, ಅದೇ ರೀತಿ ಇಲ್ಲೂ ಕೂಡ ಪ್ಯಾಸಿವ್ ಫಂಡ್ಸ್ ಇನ್ಫ್ಲೋ ಬರುತ್ತೆ. ಅದರಿಂದ ಕಂಪನಿಗಳಿಗೆ ಲಾಭ ಆಗುತ್ತೆ. ಲಾಭ ಆಗೋದು ಅಂತಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಮೊಮೆಂಟಮ್ ಕಂಡು ಬರುತ್ತೆ. ಹಾಗೆ ಇಲ್ಲೂ ಕೂಡ ನಿಫ್ಟಿ 50 ಅಲ್ಲಿ ಇರೋ ಹಾಗೆ ವೇಟೇಜ್ ಇರುತ್ತೆ, ಪ್ರತಿ ಸ್ಟಾಕ್ ಇಷ್ಟಿಷ್ಟು ವೇಟೇಜ್ ಅಂತ. ಸೊ ಅದ್ರ ಮೇಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಹಾಗಾಗಿ ಯಾವುದೇ ಸ್ಟಾಕ್ MSCI index ಗೆ ಆಡ್ ಆಗುತ್ತೆ ಅಂತಂದ್ರೆ ಅದು ಪಾಸಿಟಿವ್ ನ್ಯೂಸ್ ಆಗುತ್ತೆ. ಹಾಗೆ ಯಾವುದೇ ಸ್ಟಾಕ್ ಅದರಿಂದ ಆಚೆ ಹೋಗುತ್ತೆ ಅಂತಂದ್ರೆ ಆ ಸ್ಟಾಕ್ ಗೆ ನೆಗೆಟಿವ್ ನ್ಯೂಸ್ ಆಗುತ್ತೆ. ಹಾಗೆ ಆಚೆ ಹೋಗ್ತಾ ಇದೆ ಅಂದ ತಕ್ಷಣ ಆ ಕಂಪನಿಯ ಕತೆ ಮುಗಿಯುತ್ತೆ ಅಂತ ಏನಲ್ಲ. ಆ ಕಂಪನಿ ಇರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ಬೋದು, ಮತ್ತೆ ಇನ್ನೊಂದಿನ ರೀ ಎಂಟರ್ ಕೂಡ ಆಗ್ಬೋದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿಲ್ಲ ಅಂದ್ರೆ ಅಂತವನ್ನ ಆಚೆ ಇಡ್ತಾರೆ ಅಷ್ಟೇ. ಈಗ ಏನ್ ಅನೌನ್ಸ್ಮೆಂಟ್ ಬಂದಿದೆ, ಈ ಅನೌನ್ಸ್ಮೆಂಟ್ ಆಗಸ್ಟ್ 30ನೇ ತಾರೀಕು ಚಾಲ್ತಿಗೆ ಬರುತ್ತೆ. ಇದಾವೆ ನಾವು ನೋಡೋದಾದ್ರೆ ನೋಡಬಹುದು, ನಿನ್ನೆ ರಾತ್ರಿ ಬಂದಿರುವಂತ ಅನೌನ್ಸ್ಮೆಂಟ್ ಇದು. ಎಸ್ಪೆಷಲಿ ಇಂಡಿಯಾದಲ್ಲಿ MSCI domestic index ಇಲ್ಲೇ ಇದೆ ನೋಡಬಹುದು, which will take place as of the close of August 30, 2024. August 30ಗೆ ಈ ಇಂಡೆಕ್ಸ್ ಅಲ್ಲಿ ಸ್ಟಾಕ್ ಗಳು ಆಡ್ ಆಗ್ತವೆ. ನೋಡಬಹುದು, MSCI index additions ಅಲ್ಲಿ ಬಾಷ್ ಇದೆ, ಡಿಕ್ಸಾನ್ ಟೆಕ್ನಾಲಜೀಸ್ ಇದೆ, ಆಯಿಲ್ ಇಂಡಿಯಾ ಇದೆ, PB fintech ಇದೆ, ಫೋನಿಕ್ಸ್ ಮಿಲ್ಸ್ ಇದೆ, RVNL ಇದೆ, ವೋಡಾಫೋನ್ ಐಡಿಯಾ ಇದೆ, ಝೈಡಸ್ ಲೈಫ್ ಸೈನ್ಸ್ ಇದೆ. ಸೊ ಈ 8 ಷೇರುಗಳು ಈ MSCI India domestic ಇಂಡೆಕ್ಸ್ಗೆ add ಆಗಿದ್ದಾವೆ. ಡಿಲಿಷನ್ಸ್ ಯಾವುದೂ ಇಲ್ಲ. ಇಲ್ಲಿ ಯಾವುದೇ ಕಂಪನಿಯನ್ನ ರಿಮೂವ್ ಮಾಡಿಲ್ಲ, ಎಲ್ಲವನ್ನು ಕೂಡ ಹಾಗೆ ಕಂಟಿನ್ಯೂ ಮಾಡಿದರೆ. ಹೊಸದಾಗಿ ಎಂಟು ಕಂಪನಿಗಳನ್ನ ಸೇರಿಸಿದ್ದಾರೆ. ನಂತರ ನೋಡಬಹುದು, MSCI India Domestic Small Cap Index. Small cap ಇಂಡೆಕ್ಸ್ಗೆ ಹಲವು ಷೇರುಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಕೂಡ 30ನೇ ತಾರೀಕು ಚಾಲ್ತಿಗೆ ಬರುತ್ತೆ. ಇಲ್ಲಿ ನೋಡಬಹುದು, 25 ಷೇರುಗಳನ್ನ ಆಡ್ ಮಾಡಿದ್ದಾರೆ. ಜೊತೆಗೆ ಎಂಟು ಷೇರುಗಳನ್ನ ರಿಮೂವ್ ಮಾಡಿದ್ದಾರೆ. ರಿಮೂವ್ ಮಾಡಿದ ತಕ್ಷಣ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಇಲ್ಲಿನ ಹಲವು ಷೇರುಗಳು ಈ ಡೊಮೆಸ್ಟಿಕ್ ಇಂಡೆಕ್ಸ್ಗೆ ಬಂದಿದ್ದಾವೆ. ಹಾಗಾಗಿ ಇಲ್ಲಿಂದ ರಿಮೂವ್ ಮಾಡಿದ್ದಾರೆ. ಬಟ್ ಎಲ್ಲವೂ ಅಲ್ಲ, ಕೆಲವೊಂದು ಮಾತ್ರ. ನೋಡೋಣ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಅಡಿಷನ್ಸ್ ನೋಡೋಣ. ಡೊಮೆಸ್ಟಿಕ್ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗೆ ಅಡಿಷನ್ ಆಗಿರುವಂತಹ ಸ್ಟಾಕ್ಗಳು ನೋಡಬಹುದು. ಆದಿತ್ಯ ವಿಷನ್ ಇದೆ, ಆರ್ಯನ್ ಪ್ರೋ ಸೊಲ್ಯೂಷನ್ ಇದೆ, ಬಜಾಜ್ ಹಿಂದೂಸ್ತಾನ್ ಇದೆ, ಭಾರತ್ ಬಿಜಿಲಿ ಇದೆ, ಗರ್ವಾರೆ high tech, GMR Power and Urban Infra, Go Digit, Gulf Oil, Heritage Foods, ನಂತರ India Shelter Finance, Inox Green Energy, Inox Wind Energy ಕೂಡ ಇದೆ, key stone ರಿಯಾಲ್ಟರ್ಸ್, ಮೆಗಲಾನಿಕ್ cloud, Max Estates, Moship Technologies, Paras Defence, Piccadilly Agro, Protein Eagle, Senco Gold, Shakti Pumps, Sharda Motor Industries, Shriram Pistons and Rings, TVS Supply Chain, Welspun Enterprises ಇವೆಲ್ಲವೂ ಕೂಡ ಆಡ್ ಆಗಿದ್ದಾವೆ ಈ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗೆ. ಹಾಗೆ ಡಿಲಿಷನ್ಸ್ ಅನ್ನ ನೋಡಿದ್ರೆ ಕೊಚ್ಚಿನ್ ಶಿಪ್ ಯಾರ್ಡ್ ರಿಮೂವ್ ಆಗಿದೆ ಇಲ್ಲಿಂದ. ಡಿಕ್ಸಾನ್ ಟೆಕ್ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ಗೆ ಹೋಗಿದೆ. ನಂತರ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಅಂದ್ರೆ IREDA, ಇದನ್ನು ಕೂಡ ತೆಗೆದಿದ್ದಾರೆ. ಜಯಪ್ರಕಾಶ್ ಅಸೋಸಿಯೇಟ್ಸ್ ಕೂಡ ತೆಗೆದಿದ್ದಾರೆ. ನೆಟ್ವರ್ಕ್ 18 ಕೂಡ ರಿಮೂವ್ ಮಾಡಿದ್ದಾರೆ. PB fintech large cap index ಹೋಗಿದೆ. ಫೋನಿಕ್ಸ್ ಮಿಲ್ಸ್ ಕೂಡ ಅಲ್ಲಿಗೆ ಹೋಗಿದೆ. RVNL ಕೂಡ ಅಲ್ಲಿಗೆ ಹೋಗಿದೆ. ಅಂದ್ರೆ ಇಲ್ಲಿ ನಾಲ್ಕು ಸ್ಟಾಕ್ಗಳು ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಹೋಗಿದಾವೆ: ಡಿಕ್ಸಾನ್, PB fintech, Phoenix Mills, Rail Vikas Nigam. ಇನ್ನು ಉಳಿದ ನಾಲ್ಕು ಸ್ಟಾಕ್ಗಳು ರಿಮೂವ್ ಆಗಿದಾವೆ ಇಂಡೆಕ್ಸ್ ಇಂದ. ಸೊ ನಾನು ಅವಾಗಲೇ ಹೇಳಿದೆ, ರಿಮೂವ್ ಆದ ತಕ್ಷಣ ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ. ಈ ರೀತಿಯ ಅಡಿಷನ್ ಡಿಲಿಷನ್ಸ್ ಪ್ರತಿ 3 ತಿಂಗಳಿಗೊಮ್ಮೆ ನಡೀತಾ ಇರುತ್ತೆ. ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೋಡಬಹುದು, ಗ್ಲೋಬಲ್ ಸ್ಟ್ಯಾಂಡರ್ಡ್ ಇಂಡೆಕ್ಸ್, ಇಲ್ಲೂ ಕೂಡ ಕೆಲವು ಸ್ಟಾಕ್ಗಳು ಅಡಿಷನ್ ಆಗಿದೆ. ಡಿಕ್ಸಾನ್ ಟೆಕ್ನಾಲಜೀಸ್, ಇದರಿಂದ ಆಗುವಂತ ಲಾಭ ಏನು ಅಂತ ನೋಡಬಹುದು. ಎಕ್ಸ್ಪೆಕ್ಟೆಡ್ ಇನ್ಫ್ಲೋ 281 ಮಿಲಿಯನ್ ಡಾಲರ್ ಇದೆ ಡಿಕ್ಸಾನ್ ಟೆಕ್ನಾಲಜೀಸ್ಗೆ. ಹಾಗೆ ವೋಡಾಫೋನ್ ಐಡಿಯಾ ಕೂಡ ಇನ್ಕ್ಲೂಡ್ ಆಗಿದೆ. 278 ಮಿಲಿಯನ್ ಡಾಲರ್ ಇನ್ಫ್ಲೋ ಎಸ್ಟಿಮೇಷನ್ಸ್ ಇದೆ. Oil India, Zydus Life Science, RVNL, Prestige Estates, Oracle Financial Services, ಇಷ್ಟು ಇನ್ಫ್ಲೋ ಎಸ್ಟಿಮೇಷನ್ಸ್ ಇದೆ ಬರುವಂತದ್ದು. ಹಾಗೆ ಎಕ್ಸ್ಕ್ಲೂಷನ್ಸ್, ಬಂಧನ್ ಬ್ಯಾಂಕ್, ಅದನ್ನ ಈ ಗ್ಲೋಬಲ್ ಸ್ಟ್ಯಾಂಡರ್ಡ್ ಇಂಡೆಕ್ಸ್ ಇಂದ ತೆಗೆದಿದ್ದಾರೆ. ಹಾಗೆ ವೈಟ್ ಡೌನ್ ಕೂಡ ಮಾಡಿದ್ದಾರೆ ನೋಡಬಹುದು. ಮಾರುತಿ ಸುಜುಕಿ ವೈಟ್ ಡೌನ್ ಮಾಡಿದ್ದಾರೆ. ಅದರಿಂದ 190 ಮಿಲಿಯನ್ ಡಾಲರ್ ಔಟ್ ಫ್ಲೋ ಹೋಗುತ್ತೆ. ಬ್ರಾಕೆಟ್ ಅಲ್ಲಿ ಇದ್ರೆ ಅದು ಮೈನಸ್ ಆಗುತ್ತೆ ಅಂತ. LTI mind tree ಕೂಡ ತೆಗೆದಿದ್ದಾರೆ, ಸಾರಿ, ವೈಟ್ ಡೌನ್ ಮಾಡಿದ್ದಾರೆ. ಅಂಬುಜಾ ಸಿಮೆಂಟ್ಸ್ ಡೌನ್ ಮಾಡಿದ್ದಾರೆ. ಅದಾನಿ ಎಂಟರ್ಪ್ರೈಸಸ್ ಡೌನ್ ಮಾಡಿದ್ದಾರೆ. ಎಸ್ ಬ್ಯಾಂಕ್ ಡೌನ್ ಮಾಡಿದ್ದಾರೆ. ಹಾಗೆ SRF ಅನ್ನು ಕೂಡ ಡೌನ್ ಮಾಡಿದ್ದಾರೆ. ಅದರಿಂದ ಇಷ್ಟು ಔಟ್ಫ್ಲೋ ಆ ಸ್ಟಾಕ್ಗಳಲ್ಲಿ ಹೋಗುವಂತ ಸಾಧ್ಯತೆ ಇರುತ್ತೆ. ನಂತರ ವೈಟ್ ಅಪ್ ಕೂಡ ಮಾಡಿದ್ದಾರೆ ನೋಡಬಹುದು. HDFC bank weight up ಮಾಡಿದ್ದಾರೆ. ಅದರಿಂದ 1800 20 ಮಿಲಿಯನ್ ಡಾಲರ್ ಇನ್ಫ್ಲೋ ಬರುವಂತ ಎಸ್ಟಿಮೇಷನ್ಸ್ ಇದೆ. ಹಾಗೆ ಭಾರತಿ Airtel 224 million dollar, Coal India, Mphasis, Hindustan Petroleum Corporation, ICICI Lombard, Persistent System ಇವುಗಳ ವೇಟೇಜ್ ಅನ್ನ ಅಪ್ ಮಾಡಿದ್ದಾರೆ. ಅದರಿಂದ ಎಷ್ಟು ಇನ್ಫ್ಲೋ ಬರುವಂತ ಸಾಧ್ಯತೆ ಇದೆ ಈ ಕಂಪನಿಗಳಿಗೆ. ಹಾಗೆ HDFC bank ಬಗ್ಗೆ ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು, HDFC Bank float August review half ಜಾಸ್ತಿ ಮಾಡಿದೆ, ಬಟ್ ನೆಕ್ಸ್ಟ್ ಹಾಫ್ ನವೆಂಬರ್ ಅಲ್ಲಿ ಆಗ್ಬೋದು ಅಂತ ಇದೆ. ಅದನ್ನು ಕೂಡ ಕ್ಲಾರಿಟಿ ಇಲ್ಲ. ನೀವು ಇಲ್ಲಿ ನೋಡಬಹುದು, is expected to be done in the November 2024 rejig. Expectation ಅಷ್ಟೇ, ಆಗುತ್ತೆ ಅಂತ ಅವರು ಹೇಳಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ HDFC bank ಅಲ್ಲಿ ಬಂದಿದೆ. ಯಾಕಂದ್ರೆ ಎಲ್ಲರ ಎಸ್ಟಿಮೇಷನ್ಸ್ ಇತ್ತು ಜಾಸ್ತಿ ಆಗುತ್ತೆ, ಇದು $3.2 ಬಿಲಿಯನ್ ಅಥವಾ 3200 ಮಿಲಿಯನ್ ಡಾಲರ್ ಇನ್ಫ್ಲೋ ಬರುವಂತ ಸಾಧ್ಯತೆ ಇರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಅದು 1820 ಆಯ್ತು. ಸೊ ಹಾಗಾಗಿನೇ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಅಲ್ಲಿ ಕಂಡು ಬಂದಿದೆ. ಸೊ ಏನಿಲ್ಲ, ಎಲ್ಲ ಇನ್ಕ್ಲೂಷನ್ಸ್ ಇದಾವೆ, ಅವುಗಳಿಗೆಲ್ಲ ಕೂಡ ಪಾಸಿಟಿವ್ ನ್ಯೂಸ್, ಎಕ್ಸ್ಕ್ಲೂಷನ್ಸ್ಗೆ ಖಂಡಿತ ಸ್ವಲ್ಪ ನೆಗೆಟಿವ್ ನ್ಯೂಸ್. ಹಾಗಂತ ಅದಕ್ಕೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ನಾರ್ಮಲ್ ಪ್ರೊಸೀಜರ್, ಯಾವಾಗ್ಲೂ ಕೂಡ ನಡೆಯುವಂತ ಪ್ರೊಸೀಜರ್. ಸೊ ನೆಕ್ಸ್ಟ್ 3 ತಿಂಗಳಾದ್ಮೇಲೆ ಮತ್ತೆ ನ್ಯೂಸ್ ಬರುತ್ತೆ. ಆಗ ಡಿಲೀಟ್ ಆಗಿರುವಂತ ಸ್ಟಾಕ್ಗಳು ಆಡ್ ಆಗ್ಬೋದು, ಆಡ್ ಆಗಿರುವಂತ ಸ್ಟಾಕ್ಗಳು ಡಿಲೀಟ್ ಆಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಆಡ್ ಆದಾಗ ಏನಾಗುತ್ತೆ? ಸೊ ಇನ್ಫ್ಲೋ ಬಂದಾಗ ಆ ಸ್ಟಾಕ್ಗಳಲ್ಲಿ ವಾಲ್ಯೂಮ್ಸ್ ರೈಸ್ ಆಗುತ್ತೆ. ಸೊ ವಾಲ್ಯೂಮ್ಸ್ ರೈಸ್ ಆಗೋದ್ರಿಂದ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು, ಆ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಷ್ಟೇ. ಸೊ ನಂತರ MSCI ಇಂದ ಇನ್ನೊಂದು ನ್ಯೂಸ್ ಬಂದಿದೆ, ನೋಡಬಹುದು. MSCI ignores Hindenburg to remove freeze on Adani stocks from coverage list. So ಹಿಂದೆ ಅದಾನಿ ಸ್ಟಾಕ್ಸ್ ಅನ್ನ ಫ್ರೀಸ್ ಮಾಡಿತ್ತು MSCI index ಅಲ್ಲಿ. ಫ್ರೀಸ್ ಮಾಡಿದ್ದನ್ನ ಈಗ ರಿಮೂವ್ ಕೂಡ ಮಾಡಿದೆ. ಅಂದ್ರೆ ಹಿಂಡೆನ್ಬರ್ಗ್ ನ ಆರೋಪ ಏನಿತ್ತು ಮೊನ್ನೆ ತಾನೆ, ಸೊ ಅದನ್ನ ಇಗ್ನೋರ್ ಮಾಡಿಬಿಟ್ಟಿದೆ ಅಂತಾನೆ ಹೇಳ್ಬೋದು MSCI ಕೂಡ. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, MSCI ಇದೇನು ನಮ್ಮ ದೇಶದ ಇಂಡೆಕ್ಸ್ ಅಲ್ಲ, ಗ್ಲೋಬಲ್ ಇಂಡೆಕ್ಸ್. ಜೊತೆಗೆ ಇದನ್ನ ಅಪ್ಡೇಟ್ ಮಾಡೋರು ಕೂಡ ನಾವಲ್ಲ. ಸೊ ಇಲ್ಲೇ ನೋಡ್ಬೋದು ಎಲ್ಲಿಂದ ಬಂದಿರೋದು ನ್ಯೂಸ್ ಅಂತ, ಜಿನೇವಾದಿಂದ. ಸೊ ಗ್ಲೋಬಲ್ ಇಂಡೆಕ್ಸ್ ಇದು, ನಮ್ಮ ಇಂಡಿಯನ್ ಇಂಡೆಕ್ಸ್ ಅಲ್ಲ. ಸೊ ಗ್ಲೋಬಲ್ ಇಂಡೆಕ್ಸ್ ಹಿಂಡೆನ್ಬರ್ಗ್ ನ ಆರೋಪವನ್ನ ಇಗ್ನೋರ್ ಮಾಡಿ ಮತ್ತೆ ಅನ್ಫ್ರೀಸ್ ಮಾಡುತ್ತೆ ಅದಾನಿ ಸ್ಟಾಕ್ ಗಳನ್ನ ಅಂತಂದ್ರೆ ಅದು ಖಂಡಿತ ಆ ಸ್ಟಾಕ್ ಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಈ ತರದ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ. ಇಲ್ಲಿ ನೋಡಬಹುದು, ignoring Hindenburg's latest report around Adani Group, global index services provider MSCI on Tuesday announced that it will remove the freeze on the coverage of Adani stocks. ಇಲ್ಲಿ ನೋಡಬಹುದು, regular implementation of corporate events for Adani stocks will come into effect from September 2, 2024. September 2ನೇ ತಾರೀಕಿಂದ ಆಸ್ ಯೂಶುವಲ್ ನಾರ್ಮಲ್ ಆಗಿ ಕವರೇಜ್ ಇರುತ್ತೆ. ಅವುಗಳನ್ನ ಬೇಕಿದ್ರೆ ಬೈ ಮಾಡಬಹುದು MSCI index ಅನ್ನ ಫಾಲೋ ಮಾಡೋರು. ಸೊ ಆದ್ರೆ ನೀವು ಇಲ್ಲಿ ನೋಡಬಹುದು, MSCI continues to monitor Adani Group and associated securities, including related to free float, and will issue further communication if appropriate. ಅಂದ್ರೆ ಇನ್ ಕೇಸ್ ಏನಾದ್ರು ಹೇಳ್ಬೇಕು ಅಂತಂದ್ರೆ ಕಮ್ಯುನಿಕೇಶನ್ ಅಲ್ಲಿ ತಿಳಿಸುತ್ತೆ. ಜೊತೆಗೆ ಅದಾನಿ ಗ್ರೂಪ್ ನ ಷೇರುಗಳನ್ನು ಮಾನಿಟರ್ ಕೂಡ ಮಾಡುತ್ತೆ. ಈ ರೀತಿಯ ಅಪ್ಡೇಟ್ ಅನ್ನ MSCI index ಕೊಟ್ಟಿದೆ. ಅದಾನಿ ಗ್ರೂಪ್ಗೆ ಇದು ಒಳ್ಳೆ ನ್ಯೂಸ್ ಅಂತ ಹೇಳ್ಬೋದು. ಹಾಗಾಗಿನೇ ಮಾರ್ನಿಂಗ್ ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಲೇಟರ್ ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ, ಅದಾನಿ ಗ್ರೂಪ್ ನ ಷೇರುಗಳಲ್ಲೂ ಕೂಡ ಅಷ್ಟೇ. ಇಲ್ಲಾಂದ್ರೆ ಬಹುಶಃ ಮಾರ್ನಿಂಗ್ ಬಂದಂತ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದ್ರೆ ಒಳ್ಳೆ ಪಾಸಿಟಿವ್ ಅಲ್ಲಿ ಕೂಡ ಕ್ಲೋಸಿಂಗ್ ಅನ್ನ ಕೊಡ್ತಾ ಇದ್ವು. ನೋಡೋಣ, ಅದೆಲ್ಲನೂ ಕೂಡ ನಾರ್ಮಲ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಈ ರೀತಿ ನ್ಯೂಸ್ಗಳು. ನಂತರ ನಾವೀಗ ತಾನೇ ನೋಡಿದ್ವಿ, MSCI index ಗೆ RVNL ಕೂಡ ಇನ್ಕ್ಲೂಡ್ ಆಗಿದೆ. ಅದರಲ್ಲೂ ಕೂಡ global index, small cap index ಇಂದ ತೆಗೆದು ಗ್ಲೋಬಲ್ ಇಂಡೆಕ್ಸ್ ಅಥವಾ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಗೆ ಶಿಫ್ಟ್ ಮಾಡಿದ್ದಾರೆ RVNL ಅನ್ನ.
ಅದರ ನಂತರ ಕೂಡ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ RVNL ಗೆ. ನೋಡಬಹುದು, Antique resumes coverage with sell rating. Antique Broking ಅವರು ಸೆಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ RVNL. ಹಾಗೆ ಈ ರೀತಿಯ ಬೈ ಸೆಲ್ ರೇಟಿಂಗ್ ಅನ್ನ ಹಲವಾರು ಬ್ರೋಕರ್ಸ್ ಕೊಡ್ತಾ ಇರ್ತಾರೆ. ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. As a long term investors just continue ಮಾಡಬೇಕು ಅಷ್ಟೇ. ಇವುಗಳಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗಾಗ ನಮ್ಮ ಪೋರ್ಟ್ಫೋಲಿಯೋನ ಖಾಲಿ ಮಾಡಿ ಬೇರೆ ಬೇರೆ ಸ್ಟಾಕ್ ಗಳನ್ನ ಬೈ ಮಾಡ್ತಿರ್ಬೇಕಾಗುತ್ತೆ. ಸೊ ಹಾಗಾಗಿ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಬಾರ್ದು. ಅವರು ಕೆಲವೊಂದು ರೀಸನ್ಸ್ ಕೊಟ್ಟಿರ್ತಾರೆ, ಬಹುಶಃ ವ್ಯಾಲ್ಯೂಯೇಷನ್ ರೀಸನ್ ಕೊಟ್ಟಿರ್ತಾರೆ ಅಷ್ಟೇ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಮೂವ್ಮೆಂಟ್ ಸ್ಟಾಕ್ ಅಲ್ಲಿ ಬಂದಿದೆ, ಅದೇ ಕಾರಣವನ್ನು ಇಟ್ಕೊಂಡು ಸೆಲ್ ರೇಟಿಂಗ್ ಅನ್ನ ಕೊಟ್ಟಿರ್ತಾರೆ. ಆದ್ರೆ MSCI index ಗೆ ಆಡ್ ಆಗ್ತಿರೋದ್ರಿಂದ ನೀವು ಇಲ್ಲಿ ನೋಡಬಹುದು, 1800 ಕೋಟಿ ಇನ್ಫ್ಲೋ ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಕೊಡ್ತಿದ್ದಾರೆ. ಇದು ಖಂಡಿತ ಗುಡ್ ನ್ಯೂಸ್ ಕಂಪನಿಗೆ. ಬಟ್ ನೋಡೋಣ ಎಷ್ಟರ ಮಟ್ಟಿಗೆ ಇನ್ಫ್ಲೋ ಬರುತ್ತೆ, ಎಷ್ಟು ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಎಲ್ಲವನ್ನು ಕೂಡ ನೋಡೋಣ. ಸೊ ಇಲ್ಲಿ ಅವರು ಕೊಟ್ಟಿರೋ ಕಾರಣಗಳನ್ನು ಕೂಡ ನೋಡಬಹುದು. Analyst admitted that RVNL had exceptionally strong execution until FY 2022, but annual execution revenue FY 23-25 is largely flattish. ಅಂದ್ರೆ 2023ರಿಂದ 25 ಏನಿದೆ ಅದು ಫ್ಲಾಟಿಶ್ ಇದೆ ಅನ್ನೋ ಕಾರಣವನ್ನು ಕೊಟ್ಟಿದ್ದಾರೆ. ಹಾಗೆ ಆರ್ಡರ್ ಬುಕ್ ಬಗ್ಗೆ ಕೂಡ largely same in the last 2 years ಅಂತ ಹೇಳ್ತಿದ್ದಾರೆ. ಈ ಕೆಲವೊಂದು ಕಾರಣಗಳಿಗೆ ಇವರು ಸೆಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನಾನಂತೂ ಈ ರೇಟಿಂಗ್ ಎಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಬಟ್ ಇವ್ರು ಸೆಲ್ ರೇಟಿಂಗ್ ಅನ್ನ ಕೊಟ್ಟರು ಅಂತ ಸೆಲ್ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಸೊ ನಂತರ ನ್ಯೂಸ್ಗೆ ಬರೋದಾದ್ರೆ SBI and S bank ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. SBI aims to sell its Yes Bank stake worth 18,420 crore by end March. ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ಅಲ್ಲೇ SBI Yes Bank holding ಅನ್ನ ಸೆಲ್ ಮಾಡಬಹುದು ಅನ್ನೋಂತ ರಿಪೋರ್ಟ್ ಇದು. ಹಾಗೆ ಈಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನೋಡಿದೀವಿ, ಎಸ್ ಬ್ಯಾಂಕ್ ನ ಹೋಲ್ಡಿಂಗ್ ಅನ್ನ ಬೈ ಮಾಡ್ಲಿಕ್ಕೆ ಸಾಕಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅಂತ. ಇಲ್ಲೂ ಕೂಡ ನೋಡಬಹುದು, Japanese lender Sumitomo Mitsui Banking Corp, Dubai based Emirates NBD are in advanced talks to acquire majority stake in Yes Bank. ಎರಡು ಫರ್ಮ್ಸ್ ಅಡ್ವಾನ್ಸ್ಡ್ ಮಾತುಕತೆಗಳಲ್ಲಿ ತೊಡಗಿದ್ದಾವೆ ಅಂತ ನ್ಯೂಸ್ ಇದೆ. ಇನ್ ಕೇಸ್ ಇದು ಸಕ್ಸಸ್ ಆದ್ರೆ ಬಹುಶಃ ಈ ಎರಡು ಗ್ರೂಪ್ಗಳು ಬೈ ಮಾಡಬಹುದು ಅಥವಾ ಯಾವ್ದಾದ್ರು ಒಂದು ಗ್ರೂಪ್ ಕೂಡ ಬೈ ಮಾಡಬಹುದು ಅಂತ ಚಾನ್ಸಸ್ ಇರುತ್ತೆ. ಮೆಜಾರಿಟಿ ಸ್ಟೇಕ್ ಅಂದ್ರೆ 51% ಸ್ಟೇಕ್ ಅನ್ನ ಬೈ ಮಾಡುವಂತ ಚಾನ್ಸಸ್ ಇರುತ್ತೆ. ಅದರಲ್ಲಿ 18,420 ಕೋಟಿ ಮೊತ್ತದ ಷೇರುಗಳು SBI ಹತ್ರನೇ ಇದೆ. SBI cell ಕೂಡ ಮಾಡಬಹುದು. ಹಾಗಂತ ಪೂರ್ತಿ ಸೆಲ್ ಮಾಡ್ತಾರ, ಅರ್ಧ ಸೆಲ್ ಮಾಡ್ತಾರ ಗೊತ್ತಿಲ್ಲ. ಅದು ಮುಂದಿನ ದಿನಗಳಲ್ಲಿ ಬರುತ್ತೆ, ಆಗ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡಬಹುದು, SBI currently holds 24% in Yes Bank, while 11 other lenders including ICICI who were also involved in Yes Bank's rescue together hold 9.74%. HDFC Bank ಕೂಡ ಇದೆ. ICICI Bank and HDFC Bank ಎರಡು 9.74% ಹೋಲ್ಡಿಂಗ್ ಇಟ್ಟಿದ್ದಾವೆ. SBI ಒಂದೇ 24% ಹೋಲ್ಡಿಂಗ್ ಇಟ್ಟಿದೆ. ಸೊ ನೋಡೋಣ ಯಾವ ರೀತಿಯ ನ್ಯೂಸ್ಗಳು ಮುಂದುವರೆದು ಬರ್ತವೆ ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಅಂತ. ಸೊ ನಂತರ ಇನ್ನೊಂದು ರೈಲ್ವೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Railway cancels tender for 100 Vande Bharat trains over failed price negotiations. So ಹಿಂದೆ 100 ವಂದೇ ಭಾರತ್ ಟ್ರೈನ್ಸ್ಗೆ ಬಿಡ್ಡಿಂಗ್ ಅನ್ನ ಕರೆದಿತ್ತು. ಸೊ ಬಿಡ್ಡಿಂಗ್ ಪ್ರೋಸೆಸ್ ಅಲ್ಲಿ ಜಾಸ್ತಿಗೆ ಬಿಡ್ ಮಾಡಿದ್ದಾರೆ ಎಲ್ಲರೂ ಕೂಡ. ಅದರಲ್ಲಿ ಕಡಿಮೆ ಅಂತಂದ್ರೆ ಆಲ್ಸ್ಟೋಮ್, ಫ್ರಾನ್ಸ್ ಕಂಪನಿ ಇದು 150.9 ಕೋಟಿ ಪರ್ ಟ್ರೈನ್ ಬಿಡ್ ಮಾಡಿದೆ.
ಇದೇ ಕಡಿಮೆ, ಇದಕ್ಕಿಂತ ಜಾಸ್ತಿನೇ ಎಲ್ಲರೂ ಕೂಡ ಬಿಡ್ ಮಾಡಿದ್ದಾರೆ. ಸರ್ಕಾರ ಇವರಿಗೆ 140 ಕೋಟಿಗೆ ಬಿಲ್ಡ್ ಮಾಡಿ ಅನ್ನೋ ಇದನ್ನು ಕೂಡ ಹಾಕಿದೆ. ಬಟ್ ಅದಕ್ಕೆ ಅವರು ಒಪ್ಕೊಂಡಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಬಹುಶಃ ಇದ್ರ ಬಗ್ಗೆ ನೆಗೋಷಿಯೇಷನ್ಸ್ ನಡೆಯುತ್ತೆ. ಸೊ ನಂತರ ಅಗೈನ್ ಹೊಸ ಬಿಡ್ಡಿಂಗ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಸದ್ಯಕ್ಕಂತೂ ವಂದೇ ಭಾರತ್ ಟ್ರೈನ್ಸ್ ನ ಈ ಬಿಡ್ಡಿಂಗ್ ಏನಿತ್ತು ಕ್ಯಾನ್ಸಲ್ ಆಗಿದೆ, ಸಾರಿ ಟೆಂಡರ್. ಇಲ್ಲಿ ನೋಡಬಹುದು, According to railway officials, the tender panel found the French multinational company MNC bidding price of ₹150.9 crore per train said to be too high and urged it to cap it at 140 crore. So ನಾನೇನು ಹೇಳಿದೆ ಯಾವಾಗಲೇ, 140 ಕ್ರೋರ್ ಸರ್ಕಾರ ಅಥವಾ ಮಿನಿಸ್ಟ್ರಿ ಹೇಳ್ತಾ ಇದೆ, ಅಷ್ಟಕ್ಕೆ ಮಾಡಿ ಅಂತ. ಬಟ್ ಇವರು ಕೋಟ್ ಮಾಡಿರೋದು 150.9 ಕ್ರೋರ್ಗೆ. ಹಾಗೆ ಇನ್ ಕೇಸ್ 145 ಕೋಟಿಗೆ ಬಂದರೂ ಕೂಡ ಆಲ್ಸ್ಟಾಮ್ ಒಪ್ಕೊಳ್ಬಹುದು ಅನ್ನುವಂತ ನ್ಯೂಸ್ ಇದೆ. ಸೊ ಸದ್ಯದ ಮಟ್ಟಿಗೆ ಕ್ಯಾನ್ಸಲ್ ಆಗಿದೆ. ನೋಡೋಣ ಮುಂದುವರೆದು ಯಾವ ರೀತಿಯ ನ್ಯೂಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತವೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.